ಹುಬ್ಬಳ್ಳಿಯಾಗ ಸ್ವದೇಶಿ ಮೇಳ ಇತ್ತು. ಯಾರ್ಯಾರು ಹೋಗಿದ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ನನಗೆ ಹೇಳ್ರಿ. ಹಂಗೆ ನಾನು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತೇಳಿ ಇವತ್ತು ಸ್ವದೇಶಿ ಮೇಳಕ್ಕೆ ವಿಸಿಟ್ ಮಾಡಾಕತ್ತೇನಿ. ಇದ್ರಾಗ ನೋಡೋಣಂತ ಸ್ವದೇಶಿ ವಸ್ತುಗಳು ಏನೇನು ಅದಾವು, ಯಾವ ಥರ ವಸ್ತುಗಳು ಇಲ್ಲೇ ಈ ಮೇಳದೊಳಗೆ ಇಟ್ಟಿರ್ತಾರ ಅಂಥೇಳಿ ಫಸ್ಟ್ ಟೈಮ್ ನಾನು ಹೊಂಟೇನಂತ ನೋಡೋಣಂತ ಹೆಂಗಿರ್ತೈತಿ ಅಂಥೇಳಿ. ನಮಸ್ಕಾರ ಎಲ್ಲರೂ, ಹೆಂಗಿದ್ರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದೀನಿ. Welcome to my YouTube channel. ಈ ಮೇಳದೊಳಗೆ ಫಸ್ಟ್ ಎಂಟ್ರೆನ್ಸ್ ಅಂತೂ ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಆಗಿತ್ತು. ಮಸ್ತ್ ವಿಲೇಜ್ ಥೀಮ್ ಒಳಗೆ ಮಾಡಿದ್ರು. ಸೊ ಎಂಟ್ರೆನ್ಸಿಗೆ ಒಂಥರ ಇಂಪ್ರೆಷನ್ನ ಇತ್ತು. ನೋಡುನಂತ ಮುಂದೆ ಹೆಂಗೆ ಇರ್ತೈತಿ, ಏನು ಇರ್ತೈತಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊತ ಹೋಗೋಣಂತ ಇವಾಗ.
ಈಗ ಹಾಲು ಹಾಲು ಇರ್ತದಲ್ರಿ, ಆಕಳ ಸೋಲ್ತಾವ. ಹಾಲಿಂದ ಯಾವಿದ್ರು ಸೋಲ್ತಾವ. ಸಂಜೆಲಿ 5-6 ಲೀಟರ್. ಇದು ಹೋಮ ರೀ.
ಇದು ಹೋಮ.
ಹೋಮ.
ಹಾಂ, ಬರೀ ಹೋಮಕ್ಕೆ ಅಷ್ಟೇ ಅಲ್ಲ?
ಹೋಮ ರೀ, ಮನೆ ಒಳಗೆ ಹಚ್ಚೋದು ಒಳ್ಳೇದ್ರಿ. ಇದು ನಾವು ಕೆಮಿಕಲ್ ಹಾಕಿ ಅದು ಇದು ಹಾಕೋದು ಮನೆಗೆ ಹಚ್ಬೋದು ದಿವಸ ನಾವು ಲೋಬನ್ ಹಾಕಿ ಮೇಲೆ ಎಷ್ಟು
ಹ್ಞೂ ಹ್ಞೂ ಇದು ಲೋಬಾನ ಹಾಕಿ.
5 ರೂಪಾಯಿ ರೀ. ಅವು 3 ರೂಪಾಯಿ ರೀ.
ಇದು
ಅದು 30 ರೂಪಾಯಿಗೆ 6.
ಹೊಣತೇನ್ರಿ? ಈಗ ಎಣ್ಣೆ ಅದು ಹಾಕಿ ಹಚ್ಬೋದ್ರಿ?
ಹಚ್ಬೋದು.
ಏನೂ ಆಗುದಿಲ್ಲ ರೀ ಮತ್ತೆ?
ಸುಡ್ತೈತ್ರಿ.
ಇದು ಪೂರಾ ಸುಡ್ತೈತಿ. ಹಾಂ ಹಾಂ, ಒಂದು ಪೂರ ಒಂದ್ಸಲ ಹಚ್ಚಿದ್ರೆ ಪೂರಾ ಸುಟ್ಟು. ಹಾಂ ಹಾಂ, ಇದ್ರ ಹಚ್ಚಿದ್ರೆ ಚಲೋ ಅಂತ.
ಹ್ಞೂ.
ಸಾಂಬ್ರಾಣಿನೂ ಸಿಗ್ತೈತಲ್ಲ?
ಹ್ಞೂ, 90.
ಹ್ಞೂ ಹ್ಞೂ.
ಎಲ್ಲ ಸ್ವರ್ಗ ಎಲ್ಲಿ ಹಿಡ್ಕೊಂಬಂದಿರಿ ಅವಲ್ಲ?
ಚೂರ್ಣ ಸರ್, ಇದು ಡೈಜೆಷನ್ ಸಲುವಾಗಿ.
ಹೆಂಗೆ ತಗೊಳ್ಳೋದು?
ಇದು ಊಟ ಆದ್ಮೇಲೆ ಸ್ವಲ್ಪ ಬಾಯಿ ಹಾಕೊಂಡು ನೀರು ಕುಡಿದ್ರೆ.
ಎಷ್ಟಿದೆ?
100.
ಇದು ನೋಡಿ, ಒಂದು ತೋರಿಸ್ತೇನೆ. ಪೂರ್ತಿ ಕೆಮಿಕಲ್ ಯುಕ್ತ ಪೌಡರ್ ತೊಡಿತಾ ಇದೆ, ಹೌದಾ? ಸಾಬೂನು ಅಥವಾ ಪೌಡರ್ ಹಾಕಿ. ಈಗ ಒಂದು ಆರ್ಗ್ಯಾನಿಕ್ ಇದನ್ನು ಮಾಡಿದ್ದೀವಿ, ಯಾವುದೇ ಕೆಮಿಕಲ್ ಇಲ್ಲ ಇದರಲ್ಲಿ. ಯಾವ ಥರ ಸ್ವಚ್ಛ ಮಾಡ್ತೇನೆ ತೋರಿಸ್ತೇನೆ. ತಾಮ್ರ, ಹಿತ್ತಾಳಿ, ಬೆಳ್ಳಿ, ಬಂಗಾರ, ಇದು ಯಾವ್ದು ಪಾತ್ರೆ ಇರ್ಬೋದು. ಇದು ನೋಡಿ, ಈ ಥರ ಇದೆ. ಸ್ವಲ್ಪ ಭಾಗ ತೋರಿಸ್ತೀನಿ, ಬಾಕಿ ತೋರಿಸ್ತೀನಿ, ಜಾಗ ಬೇಕು ನಿಮಗೆ. ಇದು ಸ್ವಲ್ಪ ನೀರು ಹಾಕೊಳ್ತೀನಿ ನೋಡಿ. ಸ್ವಲ್ಪ ನೀರು ಹಚ್ಚಿದೆ, ನೀರಿದೆ. ಈ ಪೌಡರ್ ಸ್ವಲ್ಪ ತಾಗಿಸ್ಕೊಂಡಿದ್ದೇನೆ ನೋಡಿದ್ರ. ಭಾಳ ಜಾಗ ತೋರಿಸೋದಿಲ್ಲ, ಯಾಕೆ ಹೇಳಿ? ಬಾಕಿ ಜಾಗ ಬೇಕು ನನಗೆ. ಎರಡನೇದು, ನೀವು ಕರಿದು ಮಾಡಿ ಬಟ್ಟೆ ಒಳಗೆ ಹಾಕ್ತೀರಿ. ಇದು ಗ್ರೀಸ್. ಈ ಗ್ರೀಸನ್ನು ಹೇಗೆ ಎಷ್ಟು ಜಾಡ ಇರುವಂತಹ ಆಯಿಲಿಷನ್ ಹೇಗೆ ತೆಗೆದು ತೋರಿಸ್ತೀನಿ ನೋಡಿ.
ಕಣ್ಣು ಸುತ್ತ ಹೋದೈತೆ.
ನೋಡಿದ್ರೆ ಬೇಕಾದ್ರೆ ನೀವು ನೋಡ್ಬೋದು, ಹೋದ ಗ್ರೀಸ್ ಹೌದಲ್ಲ ಅಂತ. ಇದಕ್ಕೆ ಇದೇ ಪೌಡರ್ ಹಾಕ್ತೇನೆ ನೋಡಿ.
ಕಣ್ಣು ಸ್ವಚ್ಛ ಮಾಡ್ತೀವಿ. ಮೋತಿಯ ಬಿಂದು ಏನು ಬರ್ತದೆ ಅದು ತಡೆಗಟ್ಟುತ್ತೆ. ಬಂದ್ಮೇಲೆ ಹಾಕೋಬೇಕಂತ ಒಂದು ವಾರದಾಗ ಎರಡು ಸಲ.
ನೋಡಿ, ಒಂದು ಬಿಂದು ಹಾಕಿದೆ, ಹೌದಾ?
ಜಾಸ್ತಿ.
ಮುಟ್ಟು ನೋಡಿ, ಗ್ರೀಸ್ ಇದೆ ನೋಡಿ. ಗ್ರೀಸ್ ಅಂಶ ಇದೆಯಾ? ಇದೆಯಾ? ಗ್ರೀಸ್ ಇದೆಯಾ?
ಇದು ಬೇರೆ.
ಇದೆಯಾ ನೋಡಿ. ಆಮೇಲೆ ದಿನೇಶ್ ಅವರೇ, ದಿನೇಶ್, ಒಂಚೂರು ಬಾಯ್ಲಾಗ್ ತೋರಿಸಿ. ನಾನು ಇವತ್ತು ಏಕಾದಶಿ, ಇದು ನಿನ್ನೆಲ್ಲ ನಾನೇ ತಗೊಂಡು ತೋರಿಸ್ತೀನಿ ನೋಡಿ. ಸಮೇತ ಹಲ್ಲು ಪೌಡರ್ ಇಲ್ಲ, ಚೆನ್ನಾಗಿ ಚಕ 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 ಹಲ್ಲು ಉಜ್ಬೋದು. ಸಾಬೂನು ಇಲ್ಲ, ಸಾಬೂನು ಥರ.
ಭಾರತೀಯ ಸೇವೆಯ ಕೊಡುಗೆ.
ತಮ್ಮ ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ವಿನಂತಿ. ಸೀರೆ ಉಟ್ಟುಕೊಂಡು ಬರುವ ಮಹಿಳೆಯರಿಗೆ ಲಕ್ಕಿ ಡಿಪ್ ಮುಖಾಂತರ ಸೀರೆಯ ಕೊಡುಗೆ ಇರುತ್ತದೆ. ಎಲ್ಲ.
ಖಾದಿ.
ನೀವು ಎಲ್ಲವನ್ನೂ ಸೇರಿಸ್ಬೋದು. 35. MRP 35. ಇದು ಬ್ಯಾಚ್ ನಂಬರ್ 261 ಇದೆ. ಅದು ಗೊತ್ತಾಯ್ತು. ಬ್ಯಾಚ್ ನಂಬರ್ ಅಂದ್ರೆ 261ನೇ ಲಾಟು ನಾವು ಮಾಡ್ತಾ ಇರೋದು ಅಂತ. 35.
ಇದೇನು ಮೇಡಮ್?
ಕಷಾಯ ಪೌಡರ್.
ಕಷಾಯ.
13 ಬಗೆಯನ್ನ ಹಾಕಿ ಮಾಡಿರ್ತೇವೆ.
ಇದು 150 130
ನಿಮ್ಗೆ ಮತ್ತೆ ಬೇಕು ಅಂದ್ರೆ ನಮ್ದು ಈಗ ನಿನ್ನೆ ಎಲ್ಲ ಮಾತಾಡ್ಕೊಂಡು ಹೋಗಿದ್ರೆ ಆರ್ಗ್ಯಾನಿಕ್ ಅರಮನೆಯಲ್ಲಿ ಸಿಕ್ಕತ್ತೆ ಅದು.
ತಗೊಳ್ಳೋಣ.
ಇನ್ನೊಂದು ನೆಕ್ಸ್ಟ್ ಮತ್ತೆ ಮಮತಾ ಭಟ್ ಅಂತ ದೀಕ್ಷಾ ಫುಡ್ ಪ್ರಾಡಕ್ಟ್ಸ್ ಅಂತ ನಮ್ದು ಇದೆ, ಸಿದ್ದಾಪುರ ತಾಲೂಕು ಬಾಳೆಸರ ಶಮೆ ಮನೆಯಲ್ಲಿ.
ಹಾಂ, ಹ್ಞೂ ಹ್ಞೂ ಅಂದರೆ ಇಲ್ಲಿಲ್ವಾ ಹುಬ್ಳಿ ಏನಲ್ಲ?
ನಾವು ಹುಬ್ಬಳ್ಳಿಯಲ್ಲಿ B2B ಅನ್ನ ಹುಡುಕ್ತಾ ಇದ್ದೇವೆ.
ಓಕೆ.
ಮತ್ತೆ ನಮ್ದು ಕಷಾಯ ಪುಡಿ, banana chips, jackfruit chips, jackfruit papad, ಹಾಗೇನೆ ನಮ್ಮಲ್ಲಿ ಸ್ಪೆಷಲ್ ತಿಂಡಿ ತೊಡೆದೇವು, ಶಾಬತ್ತಿ ಸಂಡಿಗೆ, ಈರುಳ್ಳಿ ಸಂಡಿಗೆ ಇದೆಲ್ಲವೂ ಸಿಕ್ಕತ್ತೆ.
ಹ್ಞೂ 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 ಎಲ್ಲ ಹೋಮ್ ಮೇಡ್ ನೀವೇ ಮಾಡೋದು?
ಹೋಮ್ ಮೇಡ್ ನಾವೇ ಮಾಡುವಂಥದ್ದು, ಖುದ್ದಾಗಿ ನಾನೇನೆ ಮಾಡುವಂಥದ್ದು.
ಹಾಂ ಹಾಂ ಹ್ಞೂ ಹಾಂ, ಓಕೆ.
4 ಜನ ಮಹಿಳೆಯರನ್ನು ಸೇರಿಸ್ಕೊಂಡು ಮಾಡ್ತಾರೆ.
ಹ್ಞೂ ಓ, ಸ್ಟಾರ್ಟ್ ಮಾಡಿ.
ನಮ್ದು 14 ವರ್ಷ ಆಯ್ತು ಸ್ಟಾರ್ಟ್ ಆಗಿ. ಮೇನ್ ಆಗಿ ಶಿರಸಿ ಕದಂಬ ಮಾರ್ಕೆಟಿಂಗಿಗೆ TSSಗೆಲ್ಲ ನಾವು ಸಪ್ಲೈ ಕೊಡ್ತೇವೆ.
ಹಾಂ ಹಾಂ
ಇವಾಗ ನಾವು ಹುಬ್ಬಳ್ಳಿಯಲ್ಲಿ ಮೊದಲನೇದಾಗಿ ಔಟ್ಲೆಟ್ ಅನ್ನ ಹುಡುಕಿ ಅಲ್ಲಿ ಕಾಲಿಡಬೇಕು ಅಂತ ಈ ಮಳಿಗೆಗೆ ಸ್ವದೇಶಿ ಮೇಳಕ್ಕೆ ಬಂದಿದ್ದೇವೆ.
ಅಂತ. ಹಾಂ, ಓಕೆ.
ಮಾಡ್ತೇವೆ ಶಿರ್ಸಿಯಿಂದನೇ ಕೊರಿಯರ್.
ಕೊರಿಯರ್. ಹ್ಞೂ ಹ್ಞೂ ಅಂದರೆ ಯಾವ ಅಡ್ರೆಸ್ ಕೊಡ್ತೀವಿ? ಅಂದರೆ ಇಂತಿಷ್ಟು ಇರಬೇಕಂತ ಇರುತ್ತಾ ಅಥವಾ?
ಇಲ್ಲ, ಮಿನಿಮಮ್ ಆರ್ಡರ್ ಆದ್ರೂ ಒಂದು ಶಿರ್ಸಿಯಿಂದ 30 ಕಿಲೋಮೀಟರ್ ದೂರ ಆಗಿರೋದಕ್ಕೆ ಒಂದು 2-3 ಡೇಸ್ ನಮ್ಗೆ ಟೈಮ್ ಬೇಕಾಗುತ್ತೆ.
ಹ್ಞೂ ಹಾಂ,
ಎಲ್ಲವನ್ನು ಸೇರಿಸಿ ಎಲ್ಲ ಆರ್ಡರ್ಸ್ ಅನ್ನ
ಅಲ್ಲ, ಮಿನಿಮಮ್ ಇಷ್ಟು ಆರ್ಡ್ರ್ ಕೊಡಬೇಕು ಅಂತ ಇರುತ್ತಾ ಹಾಗೆ? ಹ್ಞೂ ಹ್ಞೂ
ಹಾಗೇನಿಲ್ಲ, ಕೊರಿಯರ್ ಆಗಿರೋದ್ರಿಂದ ಕೊರಿಯರ್ ಚಾರ್ಜಸ್ ಅನ್ನ ಕಸ್ಟಮರ್ ಹಾಕೊಳ್ಬೇಕು.
ಹಾಂ, ಅಷ್ಟು ನಡೆಯುತ್ತಾ? ಓಕೆ, ಕೊಡ್ತೀರಿ.
ಮಿನಿಮಮ್ ಆರ್ಡರ್ ಎಷ್ಟು ಕೊಟ್ಟರು
ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಕಷಾಯ ಪೌಡ್ರು ಹಾಗೆ ಹೇಳ್ತೇನೆ, ಕಷಾಯ ಪೌಡ್ರು, ಬನಾನಾ ಚಿಪ್ಸು, ತೊಡೆದೇವು, ಜೋನಿ ಬೆಲ್ಲ, ಮತ್ತೊಂದು ಮಿಲೆಟ್ ಟೀ ಅಂತ ಹೊಸ ಇನ್ನೋವೇಟಿವ್ ಪ್ರಾಡಕ್ಟ್ ಅದು ಸಿಕ್ಕತ್ತೆ.
ಅಲ್ಲಿ ಇಲ್ಲಿ ಏನೇನಿದೆ ಇವಾಗ? ಹ್ಞೂ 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 ಮಿಲೆಟ್. ಹಾಂ ಹಾಂ, ಓಕೆ. ಮಿಲೆಟ್ ಟೀ ಅಂದರೆ ಏನದು?
ಮಿಲೆಟ್ ಟೀ ಅಂದ್ರೆ ಸಿರಿಧಾನ್ಯ, ವೆಜಿಟೇಬಲ್ಸು, ಮಸಾಲೆ ಅಂತ. ಅದು ಲೈಕ್ ಅ ಸೂಪ್. ಅದು ಬಿಸಿ ನೀರಿಗೆ ಹಾಕೊಂಡು ಕರ್ಕೊಂಡು ಕುಡಿದ್ಬಿಟ್ರೆ instant
ಹಾಂ ಹಾಂ, alternative of tea, healthy tea.
healthy.
ಹಾಂ, thank you. ಒಂದೇ ತಗೋಲ್ಲ
ಏ, ಎರಡು ಬೇಕಾದ್ರೆ ಇನ್ನು ಒಂದು ತಿಂಗ್ಳು ಇರ್ತಾರಲ್ಲ ಅವ್ರು.
ಅಲ್ಲೇ ಒಯ್ಯಾಕ?
ಇಲ್ಲ, ಡೈಲಿ ಯೂಸ್ ಬೇಕಾದ್ರೆ ಒಂದೇ ತೊಗೊಲೇನು? ಬೇಕಾದ್ರೆ ತರ್ಸ ಬರ್ತೈತಿ.
ಎಷ್ಟಿದೆ?
35.
ತೊಗೊಂಬಿಡ್ಲ ಎರಡು ಹಂಗಾರೆ. ಬೆಲ್ಲ ಒಂದು ಇಸ್ಕೊಂಡು. ಇದೇನು ಬೆಲ್ಲ ಅಂದರೆ ಏನು ಇದ್ರದ್ದು?
ಜೋನಿ ಬೆಲ್ಲ ಅಂದ್ರೆ ನಮ್ಮ ಮಲೆನಾಡಲ್ಲಿ ಕೋಣನಕಟ್ಟೆ ಬೆಲ್ಲ ಅಂತ ಸಿಕ್ಕತ್ತೆ, ಕೋಣನಕಟ್ಟೆ ಕಬ್ಬು ಅಂತ.
ಹ್ಞೂ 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 ಓಕೆ.
ಅಲ್ಲಿ ಮಲೆನಾಡಿನ ಸ್ಪೆಷಲ್ ಕಬ್ಬಿನ ತಳಿ ಅದು. ಅದರಿಂದ ನಾವು ಆಲೆ ಮನೆ ಇದನ್ನ ಮಾಡಿ ಡಬ್ಬದಲ್ಲಿ ಮಾಡ್ತೇವೆ, ಲಿಕ್ವಿಡ್ ಬೆಲ್ಲ.
ಹಾಂ, ಓ ಓ, ಲಿಕ್ವಿಡ್ ಬೆಲ್ಲ. ಹಾಂ ಹಾಂ, ಏನಾಗೋದಿಲ್ಲ.
ಇದು 1 ಇಯರ್ 2 ಇಯರ್ ಇಟ್ಟರು ಹಾಳಾಗೋದಿಲ್ಲ.
ಓಕೆ, ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ನ್ಯಾಚುರಲ್ಲು, ಆರ್ಗ್ಯಾನಿಕ್, ಪ್ಯೂರ್, ಯಾವುದೇ ಪ್ರೊಸೆಸಿಂಗ್ ಯಾವುದೇ ಅಡಲ್ಟ್ರೇಷನ್ ಇಲ್ಲ.
ಓ, ಓಕೆ. ಇಲ್ಲ, ಓಕೆ. ಅಂದರೆ ಯಾವ ಥರ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಾವು ಮನೆಯೊಳಗೆ ಏನೇನು ಅಡುಗೆ ಮಾಡ್ತೀವಿ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು.
ಅಡುಗೆಗೆ ಯೂಸ್ ಮಾಡ್ಬೋದು, ತಿಂಡಿಗೆ ಯೂಸ್ ಮಾಡ್ಬೋದು,
ಉಪ್ಪು ಇರಲ್ವಾ? ಓ, ಹೌದಾ? ಓಕೆ.
ಮತ್ತೊಂದು ದೋಸೆ, ಚಪಾತಿ, ಇಡ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ಹ್ಞೂ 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 ಯೂಸ್. ಹಾಂ, ಇದನ್ನ ಯೂಸ್ ಮಾಡ್ಬೋದಾ? Okay, thank you.
ಇದು
This is kind of clay. Just boil water and then add it to the powder. This is kind of like a soup. It comes into that consistency. This is made out of rajgira, ragi, jowar, beetroot, carrot, and the flavoring agents are also all natural, like onion, garlic.
ಏನು ಪ್ರಿಸರ್ವೇಟಿವ್ಸ್ ಏನಿಲ್ಲ.
Absolutely no preservative, no artificial flavors, no added sugar.
Okay.
This is actually this contains real good quantity of palak also, which helps you in maintaining, producing serotonin, which helps you in mood balancing. That also is there.
Okay.
And ಬೆಲ್ಲ 185, ಇಲ್ಲಿ 170 ಕೊಡ್ತಾ ಇದ್ದೀವಿ. ಎಷ್ಟು? 170, 170, 170, 170. And we have other product which is actually mom Vita for lactating mothers.
ಮಾಮ್ಸಿಗೆ
Pink with white, cream colour 3,500 madam.
ಗಿರಿ ಲಡ್ಡು, ಡಿಂಕಾ ಲಡ್ಡು ಏನು ಹೆಸರು?
ಸರ್ 300 ರೂಪಾಯಿ ಹೇಳ ಕೊಡಕ್ಕೆ ಸ್ಕ್ಯಾನ್
ಅಂಟಿನ
ಅಲ್ಲ ಮೇಡಮ್, ಒಂದೊಂದು ರೂಪಾಯಿ ಕಡೆ ಏನಿರಲ್ಲ ಮೇಡಮ್, ನಾವು ಕಂಪ್ನಿಯಿಂದ ಬಂದಿರೋದು.
ಅಂಟಿನ್ ಡಿಂಕ ಅಂದ್ರ ಅಂಟಿನ.
ಅಂಜೂರ್ ಮೇಡಮ್,
ಆ ಪ್ಯಾಕ್ನಾಗ ಏನೈತ್ರಿ?
ಕಂಪ್ನಿಯಿಂದ ಬಂದಿರ್ತೀವಿ ಸರ್. ನೀವು ಇನ್ನೊಂದು ಚಾಂಪಲ್ ತಿನ್ನಿ.
ಗೋಧಿವ 2-2 ಪೀಸ್ ಏನು
ಅಲ್ಲ ಸರ್, ನೀವು ಇನ್ನೊಂದು ಚಾಂಪಲ್ ತೊಗೊಳ್ಳಿ, ಇನ್ನೊಂದು ಚಾಂಪಲ್ ಕೇಳಿ, ನನಗೆ ಜಾಸ್ತಿ ಕೇಳಿ, ನಾನು ಕೊಡ್ತೀನಿ.
2-4 ಪೀಸಿಗೆ 140 ಅಲ್ಲ?
ಅಂದ್ರೆ ನಮ್ಮ ಓನರ್ ಆ ಥರ ಇರಲ್ಲ, ಲೆಕ್ಕಕ್ಕೆ ಲೆಕ್ಕ ಬೇಕಪ್ಪ ನನಗೆ ಅಂತ ಕೇಳ್ತಾರೆ.
ಇಲ್ಲ,
ನಾ ಎಲ್ಲಿಂದ ಡೀಲ್ ಹಾಕಿ ಕೊಡ್ಬೇಕು ಮತ್ತೆ? ಅಂದ್ರೆ ಇಲ್ಲ ಮೇಡಮ್, ಆ ಥರ ಕ್ವಾಲಿಟಿನೇ ಇರುತ್ತೆ. ಪ್ಯೂರ್ ಅಂಜೂರ್ 250.
ಎರಡು ಅವೆರಡು ಅವೆರಡು ಏನ?
ಇದು ಖಜೂರ್ದ ಇರುತ್ತೆ
ಏನು ರೇಟ್ ಇದು?
ಸರ್, 250 ಮೇಡಮ್, ಪಾವ್ ಕೆಜಿ 250.
ಪಾವ್ ಕೆಜಿ 250.
ಇದು ತೊಳೆದು ಪ್ಯೂರ್ ಅಂಜೂರ್ದ ಇರುತ್ತೆ. 16 ಥರ ಡ್ರೈ ಫ್ರೂಟ್ಸ್ ಇರುತ್ತೆ.
ಅಂಜೂರ್. ಓ,
ಇದರಲ್ಲಿ ಬೆಲ್ಲ ಸಕ್ಕರೆ ಯಾವುದೂ ಯಾಡಿಲ್ಲ ಮೇಡಮ್.
ಅಂಜೀರ್ ಅಂದ್ರೆ ಯಾವ್ದು?
ಇಲ್ಲಿದೆ ನೋಡಿ ಸರ್, ಅಂಜೂರ್ ಹಣ್ಣು.
ಅಂಜೂರ ಹಣ್ಣು ಮೊನ್ನೆ ನೋಡಿದ್ವಲ್ಲ,
ಹಾಂ,
ಅಂಜೂರ್ ಹಣ್ಣಿಂದ ಇರುತ್ತೆ ಸರ್. ಅಂಜೂರ್ ಹಣ್ಣಿಂದ ಎಷ್ಟು ಸ್ವೀಟ್ ಇರುತ್ತೆ ಅದು ಅಷ್ಟೇ ಇರುತ್ತೆ, ಯಾವುದೇ ಥರ ಸ್ವೀಟ್ ಆ್ಯಡ್ ಇರೋಲ್ಲ.
ಏನು ರೇಟ್ ಇದು?
ಇದು 350 ಸರ್.
350. ಇದು ಪಾವ್ ಕೆಜಿ.
ಅದು ಪಾವ್ ಕೆಜಿ ಸರ್. ಹಾಂ ಸರ್, ಇದು ಸಂಜೆ ಸರ್, ಪಾವ್ ಕೆಜಿ.
ಸಣ್ಣ ಇಲ್ಲಿ
ಇದರೊಳಗಡೆ 30 ಗ್ರಾಮ್ ಪೌಚಸ್ ಇರುತ್ತೆ ಒಳಗಡೆ.
ಹಿಂಗೆ ಸಣ್ಣ ಪ್ಯಾಕೆಟ್ಸ್ ಅದು ಬರ್ತಾವಲ್ಲ,
ಹಾಂ, 30 ಗ್ರಾಮ್ ಇರುತ್ತಲ್ಲ ಮೇಡಮ್, ಪೌಚಸ್ ಇರುತ್ತೆ ಒಳಗಡೆ. ನೀವು ಚಿಕ್ಕ ಮಕ್ಕಳಿಗೆ ಯಾವ ಬೇಕಾದ್ರೆ ಆಯ್ತು, ಇಲ್ಲಿದೆ ಸರ್ ಸ್ಯಾಂಪಲ್.
ಇದು ಇದ್ರೊಳಗೆ ಪೌಚಸ್. ಓ,
ಟೇಸ್ಟ್ ಮಾಡ್ಕೊಳ್ಳಿ, ಅದಕ್ಕೇನಿಲ್ಲ. ತೊಗೊಳ್ಳಿ ಮೇಡಮ್ ಶಾಂಪಲ್.
ಹೆಂಗೈತೆ?
ನೀವು ಶುಗರ್ಲೆಸ್ ಇದ್ರೆ ಇದನ್ನ ತೊಗೊಳ್ಳಿ, ಬೇಡಪ್ಪ ನಮ್ಗೆ ಶುಗರ್ ಬೇಡ, ಜಾಗ್ರಿ ಇದ್ದು ಬೇಕಂದ್ರೆ ಇದನ್ನ ತೊಗೊಳ್ಳಿ.
ನೀನು ತಿನ್ನಾಕ
ಬನ್ನಿ ಸರ್, ಈ ಕಡೆ ಬನ್ನಿ, ಲಡ್ಡು ಇದೆ, ದೊಡ್ಡ ಇದೆ, ಬನ್ನಿ ಸರ್ ಈ ಕಡೆ.
ಗೊತ್ತಾಗ್ತದೆ ಬೆಲ್ಲ ಇಲ್ಲ ಅನ್ನೋದು.
ಅದೇ ಬೆಲ್ಲ ಸಕ್ಕರೆ ಯಾವುದೇ ಆಗಲಿಲ್ಲ ಸರ್. ಅದು ಅಂಜೂರ ಏನಲ್ಲ, ಅಂಜೂರ ಹಣ್ಣಿಂದ ಎಷ್ಟು ಇರುತ್ತೆ ಅದು ಅಷ್ಟೇ ಇರುತ್ತೆ. ಯಾವುದೇ ಥರ ಸ್ವೀಟ್ ಮತ್ತೆ ಜಾಸ್ತಿ ಆಗಲಿಲ್ಲ. ಇದು ತೊಳಿ, ಇದು ನಾರ್ಮಲ್ ಬೆಲ್ಲ ಇರ್ತದೆ, ಇದರಲ್ಲಿ ಆರ್ಗ್ಯಾನಿಕ್ ಇರುತ್ತೆ.
ಚಲೋ ಐತೆ.
ಈ ಅಮೀನ್ ಅಂತಾರ
ಉಂಡಿ
ಹಾಂ, ಆಮೇಲೆ
ಅದಕ್ಕೆ ಗೋಕಾಕ ಇದಕ್ಕೆ ಏನು
ಚಾಕಿ.
ಆದರೆ ಅದರಲ್ಲಿ ನಾರ್ಮಲ್ ಬೆಲ್ಲ ಇರುತ್ತೆ ಸರ್, ಇದು ನಮ್ದು ಆರ್ಗ್ಯಾನಿಕ್ ಬೆಲ್ಲ ಇರುತ್ತೆ. ಇದು ಇದರಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಗೋಕಾಕ್ನವ್ರು ಬೇರೆ ಸರ್, ಆದರೆ ಅವ್ರು ಡ್ರೈ ಫ್ರೂಟ್ಸ್ ಮೀಡಿಯಮ್ ಇರುತ್ತೆ, ನಮ್ದೆಲ್ಲ ಜಾಸ್ತಿ ಇರುತ್ತೆ ಡ್ರೈ ಫ್ರೂಟ್ಸ್ ಎಲ್ಲ. ಆ ಕ್ವಾಲಿಟಿ ಇರುತ್ತೆ ಸರ್ ನಮ್ದೆಲ್ಲ.
ಏ ಹಂಗ ಅನ್ಬೇಡ್ರಿ, ನಾವು ಗೋಕಾಕ್ದವ್ರು ಅದೇವಿ.
ಅಲ್ಲ ಅವ್ರದ್ದು ಅಲ್ಲ ಮೇಡಮ್, ಅವ್ರದ್ದು ಅವ್ರದ್ದು ಹೇಳ್ತಿರ್ತಾರೆ, ನಮ್ಮ ನಾವು ಹೇಳ್ತಿರ್ತೀವಿ. ನಮ್ಮ ಕ್ವಾಲಿಟಿ ಇರುತ್ತೆ ಅಂತ ನಾವು ಹೇಳ್ತೀವಿ. ಯಾವ್ದು ಕೂಡ
ಇದು 600 ರುಪೀಸ್ ಆಗುತ್ತೆ. 8 to 10 hours ತನಕ ಯೂಸ್ ಮಾಡ್ಬೋದು.
ಎಷ್ಟು ಮೇಡಮ್ ಇದು? 50.
100 ರೂಪಾಯಿ. ಕಪ್ ನಮ್ಮದೇ ಆದ ಓನ್ ಮ್ಯಾನುಫ್ಯಾಕ್ಚರ್ಸ್ ಇದೆ.
ಎಲ್ಲಿದೆ?
ನಮ್ಮದು ಮೈಸೂರಲ್ಲಿ ಇದೆ.
ಹಾಂ.
ಸೊ ಇದರಲ್ಲಿ ಕಾಫಿ ಕಪ್ ಅಂತ ನಮ್ಮದು ಬ್ರ್ಯಾಂಡ್.
ಹ್ಞೂ ಹ್ಞೂ
ಅದರಲ್ಲಿ ಸ್ಮಾಲ್ ಅಂದ್ರೆ ಅಂಡರ್ 18, ಮೀಡಿಯಂ ಅಂದ್ರೆ ಅನ್ಮ್ಯಾರಿಡ್, ಸಿಸರಿನ್ ಕೂಡ ಯೂಸ್ ಮಾಡ್ಬೋದು. ಲಾರ್ಜ್ ಅಂದ್ರೆ ನಾರ್ಮಲ್ ಡೆಲಿವರಿ.
ಅಂದರೆ 8 ಇಯರ್ಸ್ ತನಕ ಯೂಸ್ ಮಾಡ್ಕೋಬೋದು, 10 ಇಯರ್ಸ್.
10 ಇಯರ್ಸ್ ತನಕ
ಇನ್ ಕೇಸ್ ನಮ್ಗೆ ಅಂದ್ರೆ ನೀವು ಇವಾಗ ಹೇಳ್ತೀರಿ, ನಾವು ತೊಗೊಂಡು ಹೋಗ್ತೀವಿ, ನೆಕ್ಸ್ಟ್ ಮನೆ ಒಳಗೆ ನಮ್ಗೆ ಏನಾರ ಮತ್ತೆ ಪ್ರಾಬ್ಲಮ್ಸ್ ಇದ್ವು ಅಂದ್ರೆ ಏನಾರ ಇದು ಅಂತಂದ್ರೆ ನಿಮ್ಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು?
ನಮ್ಮದು ಫೋನ್ ನಂಬರ್ ಇದೆ, WW phone number ಇದೆ, 7349618782 ಕೊಡ್ತೀವಿ.
ಹ್ಞೂ ಕಾರ್ಡ್ ಅದು ಇದ್ದರೆ ಕೊಟ್ಬಿಡಿ. ಹ್ಞೂ ಹ್ಞೂ
ಹಾಗೆ ಮತ್ತೆ ನಮ್ಮದು ವೆಬ್ಸೈಟ್ ಇದೆ, www.coffeecup.in ಅಂತ. ಅದು ಕೂಡ ವಿಸಿಟ್ ಮಾಡ್ಬೋದು.
ಹ್ಞೂ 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 ಓಕೆ.
ನಮ್ಮದು ಕಸ್ಟಮರ್ ಕೇರ್ ಸರ್ವಿಸ್ ಕೂಡ ಇದೆ. ನಾವು ಕಾಲ್ ಕೂಡ, ಅವ್ರು ಕಾಲ್ ಮಾಡಿದ್ರು ಕೂಡ ನಾವು ರಿಪ್ಲೈ ಮಾಡ್ತೀವಿ.
ಅಂದರೆ ಇನ್ ಕೇಸ್ ನಮಗೆ ಬೇಕಾತಂದ್ರೆ ನೀವು ಹೋಮ್ ಡೆಲಿವರಿನೂ ಕೊಡ್ತೀರಿ.
ಹೌದು, ಹೋಮ್ delivery.
ಹ್ಞೂ, Okay, thank you. First ನಾವು ಡಿಸ್ಕಸ್ ಮಾಡೋದು, ಓಪನ್ ಆಗಿ ಡಿಸ್ಕಸ್ ಮಾಡೋದು ಕಲಿಬೇಕಾಗೈತಿ ಇದ್ರ ಬಗ್ಗೆ. ನಾವು ಭಾಳ ಹೈಡ್ ಮಾಡಿ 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 ಏನೂ ನಮ್ಗೆ ಅದ್ರ ಬಗ್ಗೆ ಅಂಡರ್ಸ್ಟ್ಯಾಂಡ್ ಗೊತ್ತಿಲ್ಲ ಅನ್ನುವಂಗೆ ಆಗೈತೆ ಆ್ಯಕ್ಚುಲಿ.
ಏನು ಗೊತ್ತಿರಲ್ಲ. ಕಪ್ಪು ನೋಡ್ಕೊಂಡೆ ಫಸ್ಟು ಭಯ ಬಿಡ್ತಾರೆ, ಎಲ್ಲಿ ಇನ್ಸರ್ಟ್ ಮಾಡ್ತೀರೋ ಅಂತ.
ಹಾಂ ಹೌದು, ಅದನ್ನ ನೋಡಿದ್ರೇ ಸ್ವಲ್ಪ ಇದ್ರಾಗ ಮಾಡ್ತಿದ್ರೆ ಗೊತ್ತಾಗೋದಿಲ್ಲ ಅದು. ಹಾಂ, ಸೊ ಇವೆಲ್ಲ ಹ್ಞೂ
ಇದು ರಿಯೂಸಬಲ್ ಪ್ಯಾಡ್ಸ್ ಅಂತ. ಇದು ಅಪ್ ಟು 3 ಇಯರ್ಸ್ ತನಕ ಯೂಸ್ ಮಾಡ್ಬೋದು, 8 to 10 hours ತನಕ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಕಪ್ ನಾರ್ಮಲಿ ಸ್ಯಾನಿಟರಿ ಪ್ಯಾಡ್ ಹಾಕ್ತಾರಲ್ವಾ, ಹಾಗೆ ಹಾಕಿದ್ರೆ ಆಯ್ತು, ಕರೆಕ್ಟ್ ಆಗಿ ಜಸ್ಟ್ ಕುತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಎಷ್ಟೊತ್ತ ನಾನು ಯೂಸ್ ಮಾಡ್ಬೋದು.
ಅಪ್ ಟು ಇದನ್ನ 8 to 10 hours ತನಕ ಯೂಸ್ ಮಾಡ್ಬೋದು, ಅಪ್ ಟು 3 ಇಯರ್ಸ್ ತನಕ. ಇದ್ರೊಳಗೆ ಬಾಂಬು ಅಂಡ್ ಬನಾನಾ ಫೈಬರ್ ಇರೋದ್ರಿಂದ ಮತ್ತೆ ಲೀಕ್ ಪ್ರೂಫ್ ಲೇಯರ್ ಇರೋದ್ರಿಂದ ಲೀಕ್ ಕೂಡ ಆಗಲ್ಲ.
ಓಕೆ. ಹಾಂ, ಹ್ಞೂ ಹ್ಞೂ ಯಾವ ಏಜ್ ಬೇಕಾದರೂ ಯೂಸ್ ಮಾಡ್ಬೋದು.
ಹೌದು, 13 ಇಯರ್ಸ್ ಇಂದ ನೀವು ಯಾವ ಏಜ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ಒಂದು ಬ್ಯಾಗಲ್ಲಿ 4 ಬರುತ್ತೆ, 600 ರುಪೀಸ್ ಆಗುತ್ತೆ.
ಹ್ಞೂ ಓ,
ಅದು ಪೀರಿಯಡ್ ಪ್ಯಾಂಟ್ ವಾಷಬಲ್.
ಪ್ಯಾಂಟೀಸ್, ಓಕೆ, ಅದು
ಅದು ಕೂಡ ಸೇಮ್.
ಹ್ಞೂ, thank you.
ಪಾವ್ ಕೆಜಿ 120 ಯಾವ್ದಾದ್ರು.
ಇದೇನು ಚಟ್ನಿನಾ?
ಹಾಂ, ಪಾವ್ ಕೆಜಿ 120 ಯಾವ್ದಾದ್ರು ತಗೊಳ್ಳಿ.
ಇದು ಸ್ವಲ್ಪ ಕೊಡಿ. ಹ್ಞೂ, ಸ್ವಲ್ಪ. ಹ್ಞೂ, ತಿನ್ನಿ.
ಕೊಡಿ ಕೊಡಿ, ಅವ್ರಿಗೆ ಎಷ್ಟು ಕೊಟ್ಟು 100 ಗ್ರಾಮ್ ಬೇಕಾ?
ಇದೇನು ಅದು ಡೈರೆಕ್ಟ್ ಮಸಾಲಾನ? ಏನಿದು ಮೇಡಮ್? ಇದೇನು?
ಹಾ, ಇದು ಎಣ್ಣೆ ಬದನೆಕಾಯಿ ಮಸಾಲೆ.
ಇದನ್ನೇ ಡೈರೆಕ್ಟಾಗಿ ಒಗ್ಗರಣೆ ಹಾಕಿ ಹಾಕಿ ಬದ್ನಿಕಾಯಿ ಹಾಕ್ಬಿಡುದು.
ಸ್ವಲ್ಪ ಎಣ್ಣೆ ಬಿಸಿ ಮಾಡಕ್ ಕಲ್ಸೋದು.
ಹ್ಞೂ ಹ್ಞೂ
ಅಲ್ಲಲ್ಲ, ಇದು ಹುಣಸೆ ಹುಳಿ ಹಾಕಿ ತುಂಬ್ಕೊಳ್ಳೋದು.
ಓ,
ಎಲ್ಲ ರೆಡಿ ಇರುತ್ತೆ ಮಸಾಲೆ ಎಲ್ಲ, ತುಂಬಿರಲ್ಲ ಅಷ್ಟೇ.
ನಾವು ಬೇರೆ ಏನೂ ಹಾಕೋದು ಬೇಡ. ಓಕೆ.
ಸರ್ ಟೇಸ್ಟ್ ನೋಡಿ, ಖಾರ ಇದೆ, ಹಂಗಾಗಿ ಖಾರ ಇದೆ. ಕಡಲೆ ಬೀಜ ಬೇಕು ಅಂದ್ರೆ ಬೇರೆ ಕೊಡ್ತೀನಿ ತಳಿ.
ಇದ್ರೆ ಕೇಳಿ, ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ಹಲ್ಲು ಅಲ್ಲಾಡೋದು, ಹಲ್ಲಿನಿಂದ ಹಲ್ಲು ಉಳುಕಾಗಿರೋದು ಅಥವಾ ಬಾಯಿಯಿಂದ ಸ್ಮೆಲ್ ಬರೋದು ಅಂತದ್ದು, ಈ ತರದ್ದು ಯಾವುದೇ ಇದ್ರೂ ಪೇಸ್ಟ್ ಅನ್ನ ಇವತ್ತೇ ಬಿಟ್ಬಿಡಿ, ಇದನ್ನ ಬಳಸಿ. ಹಲ್ಲು ನೋವುಗಳೆಲ್ಲ 2 ದಿನದಲ್ಲಿ ಕಡಿಮೆ ಆಗುತ್ತೆ. ಹಲ್ಲಿನ ಕಲೆಗಳು ಒಂದ್ ತಿಂಗಳೊಳಗಡೆ ಹೋಗುತ್ತೆ. ತಗೊಳ್ಳಿ ಮೇಡಮ್, ಬಾಯಿ ಸೈಜ್ ಇದೆ, ದೊಡ್ಡವ್ರದಲ್ಲೂ 2 ಸೈಜ್.
ಇದು ಹೋಲ್ ಇದೆ, ನಾಲ್ಕು ಹೋಲ್ ಇದೆ. ಹೋಲ್ ಒಳಗಡೆ ಒಂದಿತ್ತು ನೋಡಿ, ಇಲ್ಲಿ ಎರಡು ಹೋಲ್ ಇದೆ, ಈ ಕಡೆ ಎರಡು ಹೋಲ್ ಇದೆ, ಒಳಗಡೆ ಒಂದಿತ್ತು. ಒಂದು ವರ್ಷ ಬರುತ್ತೆ, ಒಂದು ವರ್ಷ ಬರುತ್ತೆ ಕಮ್ಮಿ ಅಂತ.
100 ಅಂತ ಒಳಗೆ ಹಾಕು, 200 ಅವೆಲ್ಲ ಸ್ವಲ್ಪ ಅನಿಸುತ್ತೆ.
100. ಅದು ಎಣ್ಣೆಣ್ಣೆ ಪುಳಿಯೋಗರೆ. ಎಷ್ಟು? ಅದು 400 ಸರ್, ಇಲ್ಲಿ 350 ಕೊಡ್ತಾ ಇದ್ದಾರೆ. ಓ, ಇದು ಮಿಕ್ಸ್ಡ್ ಇರುತ್ತೆ ಅದು. ಅದು ವಾಂಗಿಬಾತ್.
ಇದು ಪುಳಿಯೋಗರೆ ಗೊಜ್ಜೇನು? ಪುಳಿಯೋಗರೆ.
ಬೆಂಗಳೂರು, ಬೆಂಗಳೂರು.
ಇದೆಷ್ಟು?
ಅದು 110 ಮೇಡಮ್, ಒಂದಕ್ಕೆ ಎರಡಕ್ಕೆ 180 ಆಗುತ್ತೆ.
ಇದ್ರದ್ದು ಟೇಸ್ಟ್ ಸಿಗುತ್ತಾ?
ಅದು ಟೇಸ್ಟ್ ಇಲ್ಲ ಮೇಡಮ್, ಸ್ಮೆಲ್ ಒಂದು.
ಇರ್ಲಿ.
ಪುಳಿಯೋಗರೆ ಇದೆ, ಚಟ್ನಿ ಪುಡಿ.
ಚಟ್ನಿ ಪುಡಿ ಏನೇನಿದೆ?
ರೆಕಾರ್ಡಿಂಗ್.
ಇಲ್ಲ ಇಲ್ಲ, ಕಡಲೆ ಶೇಂಗಾನ ಅದು. ಇದ್ಯಾವುದು?
ಸ್ಯಾಂಪಲ್ ಟೇಸ್ಟ್ ಮಾಡಿ ತೊಗೊಳ್ಳಿ.
ಇಡ್ಲಿ. ಓ, ಇದು ಪೊಡಿ ಇಡ್ಲಿ, ಅದ್ರ ಮೇಲೆ ಹಾಕ್ತಾರೆ.
ಇಡೀ ಇಡ್ಲಿ ಅಲ್ಲ ಮೇಡಮ್, ಇಡ್ಲಿ ಪುಡಿ.
ಅಲ್ಲ, ಪೊಡಿ ಇಡ್ಲಿ, ಪುಡಿ ಇಡ್ಲಿ ಅಂತಾರೆ.
ಪುಡಿ ಇಡ್ಲಿ.
ಇದ್ಯಾವುದು? ಕರಿ ಲೀವ್ಸ್ ಚಟ್ನಿ.
ಅದರಲ್ಲೇ ನಂಬರ್ ಇದೆ, ಇಲ್ಲ ಇದೆ ನೋಡಿ.
ಪೌಡ್ರ್ ಬೇಡ, ಅದು ಕ್ವಾಂಟಿಟಿ ಚಲೋ ಇಲ್ಲ ಅಂದ್ರೆ ಇದು ಚಟ್ನಿ ಟೈಪ್ನ ಹಚ್ಕೊಂಡು ತಿನ್ಬೋದು.
ಬರೀ ಪುಳಿಯೋಗರೆ ಸ್ಯಾಂಪಲ್ ಟೇಸ್ಟ್ ಮಾಡಿ.
ಒಂದು ತೊಗೊಂಬಿಡ ಇದನ್ನ. ಇದು ಚಲೋನ, ಅವ್ರು ಟೇಸ್ಟ್ ಕೊಟ್ರು ನೋಡೋದು, ಒಂದು ಸ್ವಲ್ಪ ಟೇಸ್ಟ್ ನೋಡ್ಲ. ಒಂದು ಟೈಪ್ ಖಡಕ್ ಐತ್ಲೋ, ಆ್ಯಕ್ಚುಲಿ ಚಲೋ ಅದ. ಇದು ನೋಡೋದು ಚಲೋ ಐತೆ ಪುಳಿಯೋಗರೆ. ಇದ್ರಾಗ ಪ್ರಸಾದ ತೊಗೊಂಡಂಗ ಆತು. ಅದು ಏನೋ ಆಗತ್ತೆ.
Same price. ಹಾಂ ಮ್ಯಾಮ್, 1400.
ಇದು ಏನು ರೇಟ್ ಮೇಡಮ್?
ಮ್ಯಾಮ್, 1400 ಇಲ್ಲ.
ಒಬ್ರಿ ತೆಗಿಯೋದು.
ಯಾವ್ದು ಅದಲ್ಲ, ನಾ ಇದನ್ನೇ ಹೇಳಿ. ಅದಕ್ಕೆ ಏನೋ ಪರ್ಟಿಕ್ಯುಲರ್ ಹೆಸರು ಐತೆ,
ಎಲ್ಲ ಅಡಿಗೆ ಮನೆ ಐಟಮ್, ಗಾರ್ಡನ್ ಐಟಮ್.
ಅದೇ ಇರ್ಬೇಕದು. ಓ, ಇಳಿಗೆ ಇವಲ್ಲ ಇಷ್ಟ ಸ್ಟ್ರೇಟ ಇರ್ತಾವ ಇವ. ಹಾಂ, ಏ ಅಮ್ಮ ಸರಿ.
Instant idli ma'am, millet ಇದು. ಏನು ರೇಟ್ ಮೇಡಮ್ ಇದು?
90 rupees ರೀ.
90 ರುಪೀಸ್. ಎಷ್ಟು ಇಡ್ಲಿ ಆಗ್ತಾವೆ? 14ರಿಂದ 16 ಇಡ್ಲಿ ಆಗ್ತಾವೆ.
ಮೇಡಮ್, 3 ಪೀಸ್ ತಗೋರಿ, 80 ರುಪೀಸ್ ಹಾಕೋರಿ. 1, 2, 3.
ದಾಲ್. ಮತ್ತೇನೇನಿದೆ ಹೇಳಿ?
ಪಡ್ಡು ಮಿಕ್ಸ್ ಇದೆ ರೀ ಮೇಡಮ್, ಕಿಚಡಿ ಇದೆ, ಬಜ್ಜಿ ಇದೆ.
ದೋಸಾ ಮಿಕ್ಸ್, ದಾಲ್, ಇಡ್ಲಿ ಮಿಕ್ಸ್ ಒಂದು ತೊಗೊಂಡು ನೋಡೋಣ. ಇಡ್ಲಿ ಮಿಕ್ಸರ, ದೋಸಾ ಮಿಕ್ಸರ್. ಎಷ್ಟು ದೋಸೆ ಆಗ್ತದೆ? 10 to 12 dosa ನೋಡಿ, ಒಂದು ಸ್ವಲ್ಪ ಕಡಿಮೆ ಮಾಡಿಕೊಡಿ.
ಇಲ್ಲ, 5 ರೂಪಾಯಿ ಬಿಟ್ಟೆ. ನಮ್ದು ಕಂಪ್ನಿಯವ್ರು ಹೇಳ್ದಂಗೆ ನಾವು ಕೊಡೋದು ಆಕೈತಿ ಮೇಡಮ್. ಕಂಪ್ನಿ ರೇಟ್ ರೀ ಮೇಡಮ್, ನಾವೇನು ಮಾಡಕ್ಕಾಗಲ್ಲ.
ಮೇಡಮ್, ಇದು ಕಾನ್ಸಂಟ್ರೇಟೆಡ್ ಫಿನೈಲ್. ನೀವು ನೆಲ ವಾಶ್ ಮಾಡಬೇಕಾದಾಗ ಅರ್ಧ ಬಕೆಟ್ ನೀರಿಗೆ ಜಸ್ಟ್ 2ರಿಂದ 3 ಡ್ರಾಪ್ ಹಾಕಿ ನೆಲ ವಾಶ್ ಮಾಡಿ. ಫ್ಲೋರ್ ವಾಶ್ ಆಗುತ್ತೆ, ಲಾಂಗ್ ಟೈಮ್ ಸ್ಮೆಲ್ ಬರುತ್ತೆ, ಇರುವೆ ಜಿರಳೆ ಹಲ್ಲಿ ಎಲ್ಲ ಅವಾಯ್ಡ್ ಆಗುತ್ತೆ ನೋಡಿ ಮೇಡಮ್. ಫ್ರೇಗ್ರೆನ್ಸಿ ನೋಡಿ ಮೇಡಮ್ ಯಾವ ರೀತಿ ಬರುತ್ತೆ. ಲಾಂಗ್ ಪ್ಲಾಸ್ಟಿಕ್ ಬರುತ್ತೆ.
ಎಷ್ಟು?
5 ಲೀಟರ್ ನೀರಿಗೆ ಆ್ಯಡ್ ಮಾಡಿ ಸ್ಟೋರ್ ಮಾಡೋದ್ರೆ ಇಟ್ಕೋಬಹುದು.
ಸ್ಟೋರ್ ಮಾಡಿ ಇಟ್ಕೋಬೋದಾ? ನೀರನ್ನೇ ಸ್ಟೋರ್ ಮಾಡಿ ಇಟ್ಕೋಬೋದು.
ಹೌದು ಮೇಡಮ್. ಇಲ್ಲಾಂದ್ರೆ ಅರ್ಧ ಬಕೆಟ್ ನೀವು ನೆಲ ವಾಶ್ ಮಾಡಕ್ಕೆ ತಗೊಂಡಾಗ ಜಸ್ಟ್ 2ರಿಂದ 3 ಡ್ರಾಪ್ ಹಾಕಿ ಯೂಸ್ ಮಾಡಿ. ಫ್ಲಿಪ್ಕಾರ್ಟ್, ಅಮೆಝಾನ್ ಅಲ್ಲೆಲ್ಲ ಬೈ ಮಾಡೋದು.
ಇದೇನು ರೇಟ್ ಸರ್ ಇದು? ಇದ್ರಲ್ಲಿ ದೊಡ್ಡ ಸೈಜ್ ಇದೆ, ಈ 5 ಇಯರ್ಸ್ ಬರಲ್ವಾ?
ಒಂದು ವಾಷಿಂಗ್ ಮಿಷಿನ್ ಯೂಸ್ ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ
ಫ್ರಂಟ್ ಟಾಪ್ ಹ್ಯಾಂಡ್ ವಾಶ್ ಮೂರಕ್ಕೂ ಯೂಸ್ ಆಗುತ್ತೆ. ನೀವು ಬೇಕಾದ್ರೆ ಮ್ಯಾಮ್ ಕೊಂಬೋ ಆಫರ್ ಇದೆ. 100 ರುಪೀಸ್ ಪೇ ಮಾಡಿದ್ರೆ 1.5 ಕಿಲೋ ಪೌಡರ್ ಬರುತ್ತೆ ಮ್ಯಾಮ್. 1.5 ಕಿಲೋ ಪೌಡರ್ ಒಂದಕ್ಕೆ 84 MRP ಬರುತ್ತೆ. 1.5 ಕಿಲೋ ಪೌಡರ್ ಪ್ಲಸ್ 4 ಸೋಪ್ ಫ್ರೀ ಬರ್ತದೆ ಬರೀ 100 ರುಪೀಸ್. ಇವಾಗ ಒನ್ ಡೇ ಆಫರ್. ನೀವು ಇದು ಮುಗಿದ ಮೇಲೆ ತೊಗೊಳಕ್ ಹೋದ್ರೆ ಹೊರಗಡೆ 84 ರುಪೀಸ್ ಒಂದು ಇದನ್ನ ಪೌಡರ್ ಕೊಡ್ತಾರೆ. ಪ್ಲೇಸ್ಮೆಂಟ್ ಎಲ್ಲ ಕಡೆ ಇದೆ ಮ್ಯಾಮ್ ಆಲ್ಮೋಸ್ಟ್.
ಅಂದ್ರೆ ಇಲ್ಲಿ ಎಷ್ಟು ಆಫರ್ ಐತ್ರಿ?
ಇಲ್ಲ, ಅಷ್ಟೇ ಆಫರ್ ಐತೆ ಮ್ಯಾಮ್.
ನಾರ್ಮಲಾಗಿ ಹೊರಗೆ ಅಂದ್ರೆ ಮಾರ್ಕೆಟ್ ಒಳಗೆ ಐತ್ರಿ ಇದು?
ಮಾರ್ಕೆಟ್ ಒಳಗೆ ಐತೆ ಮ್ಯಾಮ್. ನೀವು ಹೊರಗಡೆ ತೊಗೊಂಡ್ರೆ 84 MRP ಬೀಳುತ್ತೆ ಮ್ಯಾಮ್ ಒಂದು ಪೀಸ್.
1.5 ಕೆಜಿಗೆ.
1.5 ಕೆಜಿ. ಎಲ್ಲವೂ ಮ್ಯಾಮ್ ಕಂಪ್ಯಾರಿಸನ್ 1 ಕಿಲೋ ಇದಾವೆ ಮ್ಯಾಮ್. ನಮ್ದು 1.5 ಕಿಲೋ ಬರುತ್ತೆ. ಹೆಚ್ಚಿಗೆ ಕ್ವಾಂಟಿಟಿ ಬರುತ್ತೆ ಮ್ಯಾಮ್.
ತಗೊಳ್ಳೋಣ, ಸಾಕು. ಇದು ನೋಡೋಣ ತಗೋ ಸ್ಯಾಂಪಲ್.
ಗ್ಲಾಸ್ ಇರೋದ್ರಿಂದ ನಿಮ್ಗೆ 10-20% ಬರ್ತದೆ ಜಾಸ್ತಿ.
ಇದು ಕಸ ಹೊಡ್ಯಾಕೋ ಏನು?
ಕಸ ಹೊಡ್ಯಾಕ ಮೇಡಮ್.
ಅಲ್ಲ, ಎಷ್ಟು?
ನೀವು ಬೇಕಂದ್ರೆ ಅದು ಯೂಸ್ ಮಾಡ್ಬೋದು ಮೇಡಮ್. ನಾವಂತೂ ಏನ್ ಕಸ ಇಲ್ಲ ಮೇಡಮ್ ಅದನ್ನ.
ಅಲ್ಲ, ನೋಡಾಕ ಕಸಬರಿಗತ್ತೆ ಇಲ್ಲ ಮತ್ತೆ ಬೇರೆ
ಇಲ್ಲ ಮೇಡಮ್, ನಾವು ಕಸ ಹೊಡ್ಯಾಕ ಮಾಡೋದು.
ಶೇಪ ಬೇರೆ ಇದು.
ಇಲ್ಲ ಮೇಡಮ್, ಇದು ಸ್ವಲ್ಪ ಇದೆಲ್ಲ ಏನಾಗುತ್ತೆ ಮೇಡಮ್, ಒಂದ್ ಎರಡು ಸರಿ ಬೆಳಿಬೇಕು.
ಹ್ಞೂ ಹಾಂ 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 ಅದೇ ಹೆವಿ ಹೆವಿ ಆಗ್ತೈತಿ ನಿಮ್ದು. ಸ್ಪೀಡ್ ಮಾಡ್ಬೋದು.
ಇದ್ರಾಗ ಇದು ಪೈಟಿ ಮತ್ತು ಲೈಟ್ ವೇಟ್ ಐತೆ. ಮಿಕ್ಸ್ ಮಿಲೆಟ್ ಎಲ್ಲ ಸಿರಿಧಾನ್ಯ ಮಿಕ್ಸ್ ಇರುತ್ತೆ. ಇದು ಬೀಟ್ರೂಟ್ ನವಣೆ ಜೊತೆ.
ಬೀಟ್ರೂಟ್ ಅಂತ.
ಜೀರಾ.
ಟೇಸ್ಟ್ ನೋಡ್ರಿ, ನ್ಯಾಚುರಲ್ ಪಾಪಡ್ಸ್. ಟೇಸ್ಟ್ ನೋಡ್ರಿ ಮೇಡಮ್, ತಿಂದು ನೋಡ್ರಿ, ಚೆನ್ನಾಗಿದ್ರೆ ತಗೋರಿ, ಇಲ್ಲಾಂದ್ರೆ ಬೇಡ ಅಂತ ಹೋಗ್ರಿ.
ಗಾರ್ಲಿಕ್ ಇದೆ, ಅಜ್ವಾನ್ ಇದೆ.
ಟೇಸ್ಟ್ ನೋಡ್ರಿ. ವೆಟ್ ಮಾಪಿಂಗು ಮಾಡ್ಬೋದು, ಸ್ವಿಪಿಂಗು ಮಾಡ್ಬೋದು.
ಹ್ಞೂ ಹ್ಞೂ
ಸೈಡ್ ಬ್ರಷ್ ಇರುತ್ತಲ್ರಿ, ಈ ಡಸ್ಟ್ ಮೂವ್ ಮಾಡ್ಕೊಂಡ್ಬಿಟ್ಟು ಈ ಮಧ್ಯದಲ್ಲಿ ರೂರಲ್ ಬ್ರಷ್ ಬರ್ತೈತಿ, ಇಲ್ಲಿ ಸಕ್ ಮಾಡ್ಕೊಂತದೆ.
ಹಾಂ
ಸಕ್ ಮಾಡಿದ ಡಸ್ಟ್ ಎಲ್ಲ ಇಲ್ಲಿ ಬರುತ್ತೆ.
ಓಕೆ.
ಅಡ್ವಾನ್ಸ್ ಮಾಡಲ್ರಿ, ನೀವು ತೆಗೆದ್ಬಿಟ್ಟು ಓಪನ್ ಮಾಡಿ ಇಲ್ಲಿ ಡಸ್ಟ್ ಎಲ್ಲ ಬರ್ತೈತಿ, ಇವಾಗ ಡಂಪ್ ಮಾಡೋದ್ರಿ.
ಹ್ಞೂ ಹಾಂ ಹಾಂ
ಆಸ್ it is. ಮತ್ತೆ ಇದರಲ್ಲಿ ವಾಟರ್ ಹಾಕಿದ್ರೆ 300 ml water ಹಾಕ್ಬೋದ್ರಿ ಮೇಡಮ್ ಮಾಪಿಂಗ್ ಮಾಡ್ಲಿಕ್ಕೆ.
ಹಾಂ ಹಾಂ ವಾಟ್ರ್ ಅಷ್ಟೇ ಹಾಕ್ಬೇಕಾ, ಮತ್ತೆ ಏನಾರು ಎಕ್ಸ್ಟ್ರಾ ನಮ್ಗೆ?
ಇಲ್ಲೊಂದು ಕೆಳಗಡೆ ಲಿಕ್ವಿಡ್ ಬ್ಯಾಟ್ರಿ ಮೇಡಮ್, ಲಿಕ್ವಿಡ್ ಏನು ಬ್ಯಾಟ್ರಿ.
ಹಾಂ ಹ್ಞೂ
ಇಲ್ಲಿ ಬೇಕಾದ್ರೆ ಒಂದು ಕ್ಲಾತ್ ಹಾಕಿದ್ರೆ ನಿಮ್ಗೆ ಮಾಪಿಂಗ್ ಸ್ವಿಪಿಂಗ್ ಎರಡು ಎಟ್ ಎ ಟೈಮ್ ಸೈಮಲ್ಟೇನಿಯಸ್ ಎರಡು ಎಟ್ ಎ ಟೈಮ್ ಮಾಡ್ತಿರ್ತೈತಿ.
ಹಾಂ ಓಕೆ.
ಇದೇನಿದೆ ಅಂದ್ರೆ ನಿಮ್ಗೆ ಮ್ಯಾಪಿಂಗ್ ಬರುತ್ತೆ ರೀ. ಎಂಟೈರ್ ಮನೆನ ಮೊಬೈಲ್ ಥ್ರೂ ಮ್ಯಾಪಿಂಗ್ ಮಾಡ್ಕೊಂಡ್ಬಿಟ್ಟು ವರ್ಕ್ ಮಾಡ್ಕೋಬೋದು ರೀ.
ಹ್ಞೂ ಅದಕ್ಕೆ ಏನು ಆ್ಯಪ್ ಇರ್ತೈತೆ ರೀ?
ಆ್ಯಪ್ ಇದೆ ಮೇಡಮ್. ಹಾಂ, ಆ್ಯಪ್ ಇದೆ ರೀ.
ಆ್ಯಪ್ ಓಕೆ. ಹ್ಞೂ
ಅಪ್ ಟು 5 ಫ್ಲೋರ್ ಮಟ್ಟ ಮ್ಯಾಪಿಂಗ್ ಮಾಡ್ಬೋದು ರೀ.
ಹ್ಞೂ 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 ಹ್ಞೂ
ಇದು ನಿಮ್ಗೆ ಫುಲ್ ಅಡ್ವಾನ್ಸ್ ಟೆಕ್ನಾಲಜಿ ಇದೆ ರೀ. ಆಂಟಿಫಾಲ್ ಸೆನ್ಸರ್ ಅದ, ಬೀಳೋದಿಲ್ಲ ರೀ. ಇದ್ರ ಮೇಲೆ ಬಿಟ್ಟರು, ಇದ್ರ ಮೇಲೆ ನೀವು ಬಿಟ್ಟರು ಬೀಳೋದಿಲ್ಲ ರೀ. ಮತ್ತೆ ಸ್ಪಾಟ್ ಕ್ಲೀನಿಂಗ್ ಹಾಕ್ಬೋದು.
ಬೆಳಗ್ಗೆ ಹಾಂ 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 ಹಾಂ
ಆಮೇಲೆ ನಿಮ್ಗೆ ಟೈಮರ್ ಸೆಟ್ಟಿಂಗ್ ಮಾಡ್ಬೋದು ರೀ. ಬೆಳಗ್ಗೆ 6 ಗಂಟೆ ಟೈಮ್ ಸೆಟ್ ಮಾಡಿದ್ರೆ ಚಾರ್ಜಿಂಗ್ ಹಾಕಿಂದ ಹೊರಗೆ ಬರುತ್ತೆ, ಕ್ಲೀನ್ ಮಾಡುತ್ತೆ, ಮತ್ತೆ ಚಾರ್ಜ್.
ಹ್ಞೂ ಓಕೆ.
ಫುಲ್ ಅಡ್ವಾನ್ಸ್ ಮಾಡಲ್ ಐತಿ ಎಕ್ದಮ್ ಇದೆ ರೀ.
ಹ್ಞೂ ಹ್ಞೂ
ಇದು ನಿಮ್ಗೆ ಸ್ಪೀಡ್ ಕಂಟ್ರೋಲ್ ಇದೆ ರೀ.
ಹ್ಞೂ
ಯಾವ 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 ಥರ ಸ್ಪೀಡ್ ಬೇಕೋ ಆ ಥರ ನೀವು ಲೋ, ಮೀಡಿಯಮ್, ಹೈ.
ಹ್ಞೂ
ಮತ್ತು ವಾಟರ್ ಲೆವೆಲಲ್ಲಿ ಹಾಗೆ ಇದೆ.
ಹ್ಞೂ
ವೆಟ್ನೆಸ್ ಜಾಸ್ತಿ, ಮೀಡಿಯಮ್ ವೆಟ್ನೆಸ್ ಅನ್ನು ಹೈ ಮಾಡ್ಕೋಬೋದು, ವೆಟ್ನೆಸ್ ಅನ್ನು ಲೋ ಮಾಡ್ಕೋಬೋದು.
ಓಕೆ.
ಆಮೇಲೆ ನಿಮ್ಗೆ ಇದೇನಿದೆ ರೀ, ಇವನ್ನ ಕ್ವೈಟ್ ಮೋಡ್ ಹಾಕ್ಬೋದು ರೀ, ಸೌಂಡ್ ಲೆಸ್ ಮಾಡ್ಬೇಕಂದ್ರೆ.
ಹ್ಞೂ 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 ಏನು ಪ್ರೈಸ್ ಬರ್ತೈತೆ ರೀ ಇದು?
ಇವನ್ ಗೂಗಲ್ ಅಲೆಕ್ಸಾನ. ಮೇಡಮ್, ನಿಮ್ಗೆ ಇದರಲ್ಲಿ ಎರಡು ಅದಾವ ರೀ.
ಹ್ಞೂ
ಈಗ ವಿತ್ ಬಿನ್ ಅಂದ್ರೆ ನಿಮ್ಗೆ 45 ಇದೆ ರೀ, 35 ಬಿಲ್ಲಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ವಿತೌಟ್ ಬಿನ್ ಅಂದ್ರೆ ನಿಮ್ಗೆ 36,000 ಇದೆ ರೀ.
ಹ್ಞೂ
ಈಗ ಆಫರ್ನಲ್ಲಿ 26,400.
ಅಂದ್ರೆ ಇಲ್ಲಿ ಆಫರ್ಸ್ ಐತಿ.
ಆಫರ್ಸ್
ನಿಮ್ಮ ಇದಕ್ಕೆ ಸ್ಟೋರಿಗೆ ಬಂದ್ರೆ?
ಸ್ಟೋರ್ ಅಂದ್ರೆ ನಾವು ಮನೆಗೆ ಬಂದ ತೋರಿಸ್ತೀವಿ ರೀ.
ಹಾಂ,
ಆಫೀಸಿಗೆ ಬಂದ್ರೆ ನಿಮ್ಗೆ ಉಪಯೋಗ ಇರಂಗಿಲ್ಲ ರೀ. ಯಾಕಂದ್ರೆ ನಮ್ದಲ್ಲಿ ಏನೇನು ಬಂದ್ರೆ
ಇಲ್ಲ, ನಾವು ಪರ್ಚೇಸ್ ಮಾಡ್ಬೇಕಂತಂದ್ರೆ ನಿಮ್ಮ ಸ್ಟೋರಿಗೆ ಬರ್ಬೇಕಲ್ಲ? ಇಲ್ಲ, ನೀವೇ ಬರ್ತೀರಿ.
ಅಲ್ಲ, ನಾವೇ ಬರ್ತೀವಿ ರೀ. ನಾವು ಬಂದು ತೋರಿಸಿ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ ನಂತರ ಬುಕ್ ಮಾಡ್ಕೊಂಡು.
ನಿಮ್ಮದು ಹಂಗಂದ್ರೆ ನಾವು ಯಾವ ಗ್ಯಾರಂಟಿ ಮೇಲೆ ಇದನ್ನು ತೊಗೋಬೇಕಾಗ್ತದೆ?
ಯುರೇಕಾ ಫೋರ್ಸ್ ಅಕ್ವಾಗಾರ್ಡ್ ಅಂತ ಬರುತ್ತಲ್ರಿ, ಟಾಟಾದವ್ರದ್ದು ರೀ.
ಹ್ಞೂ ಹ್ಞೂ
ಅಕ್ವಾಗಾರ್ಡ್ ನೀರಿಂದ ಐತಲ್ರಿ, ಅದೇ ಕಂಪ್ನಿ ಇದೆ ರೀ, ಏನು ಚೇಂಜಸ್ ಇಲ್ಲ.
ಹಾಂ ರೀ.
ಇಲ್ಲ ನೋಡಿ ಯುರೇಕಾ ಫೋರ್ಸ್.
ಅಂದ್ರೆ ನಮ್ಗೆ ಎಷ್ಟು ವರ್ಷ ಅಂತ ಕೊಡ್ತೀರೋ, ತಿಂಗಳು ಅಂತ ಕೊಡ್ತೀರೋ ವಾರಂಟಿ?
ಮೇಡಮ್, ಇದು 1 ಇಯರ್ ವಾರಂಟಿ ರೀ. 1 Year warranty.
1 year warranty.
ನಿಮ್ಮ ರಿಪ್ಲೇಸ್ಮೆಂಟ್ ಅಂದ್ರೆ ಏನಿದೆ ರೀ, ಸೈಡ್ ಬ್ರಷ್, ಮಧ್ಯದ ರೂರಲ್ ಬ್ರಷ್, ಹೆಪಾ ಫಿಲ್ಟರ್ ಎಲ್ಲಾನು ಒಂದೊಂದು ಎಕ್ಸ್ಟ್ರಾ ಕೊಡ್ತೇವೆ ರೀ.
ಹ್ಞೂ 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 ಹ್ಞೂ
ಹೆಪಾ ಫಿಲ್ಟರ್ ಒಂದು ಎಕ್ಸ್ಟ್ರಾ ಕೊಡಲ್ಲ, sorry, roller brush, HEPA filter, side brush, roller brush plus ನಿಮಗೆ ಹೆಪಾ ಫಿಲ್ಟರ್ ಕೊಡ್ತೇವೆ.
ಓಕೆ.
ಉಳ್ಕಿದ್ದು ಏನಿದೆ ನೀವು ಪರ್ಚೇಸಿಂಗ್ ಮಾಡೋದು.
ಸೈಜ್ ಸೇಮ್ ಸೈಜ್ ಬರ್ತೈತ್ರಿ ಏನು ಡಿಫ್ರೆಂಟ್ ಡಿಫ್ರೆಂಟ್ size ಒಳಗೆ ಏನಿಲ್ಲ?
ಸೇಮ್ ಸೇಮ್ ಸೇಮ್, ಏನು ಚೇಂಜಸ್ ಸರ್ ಇದು.
ಇದೇನಾ?
That's a perfume. Perfume.
ಇದೇನು ma'am?
These are cupboard sachets, ma'am, for avoiding fungus smell and all that in your cupboards.
ಹ್ಞೂ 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 ಹಾಂ ಹ್ಞೂ ಹ್ಞೂ
We have two fragrances in this, and we are giving an offer also. We sell a single piece for 70. Right now, we are giving a free card dispenser with 6 pieces for 250 itself. And they are made from soya wax, so they're completely organic.
ಎಷ್ಟು ದಿವ್ಸ ಬರ್ಬೋದು ಒಂದು?
One fragrance stays more than 30 days.
ಹ್ಞೂ
We have candles also, ma'am. You can check it.
ಹ್ಞೂ
These are chocolate candle. We make them in glass. We make them in coconut also.
Okay.
Coconut and vanilla, ma'am. This is also our product, ma'am. We make rose.
ಏನು?
Yeah, thank you so much. Bye.
ನಾಟಿ ಜೇನುತುಪ್ಪ ಅಂತ ನಾವು ಈ ಥರ ಬಾಕ್ಸ್ಗಳಲ್ಲಿ ತುಮಕೂರಲ್ಲಿ ಇಟ್ಟು ಜೇನು ಕೃಷಿ ಮಾಡ್ತಾ ಇದೀವಿ. ಜೇನು ಕೃಷಿ ಮಾಡಿ ಡೈರೆಕ್ಟ್ ಆಗಿ ಜೇನುತುಪ್ಪನ ತೆಗೆದು ಕಸ್ಟಮರ್ಸ್ಗೆ ಕೊಡ್ತಾ ಇದೀವಿ.
Okay okay. ಒಂದು ನಿಮಿಷ, ಏನಿದು ರೇಟ್?
ಮೇಡಮ್, ಇದು ಬಂದ್ಬಿಟ್ಟು ಹಾಫ್ ಕೆಜಿ ಇರುತ್ತೆ. ಹಾಫ್ ಕೆಜಿ ಬಂದ್ಬಿಟ್ಟು 280 ರುಪೀಸ್ ಥರ ಮಾರ್ತಾ ಇದೀವಿ ನಾವು.
ಹಾಂ,
100 ಗ್ರಾಮ್ಸ್.
ಡೈರೆಕ್ಟಾಗಿ ನಿಮ್ದು ಹೊಲ ಐತ್ರಿ? ಅಂದ್ರೆ
ಮೇಡಮ್, ನಮ್ಮದು ಬಂದ್ಬಿಟ್ಟು ತುಮಕೂರಲ್ಲಿ ಸುಮಾರು ಕಡೆ 16 to 18 places ಅಲ್ಲಿ ರೈತರು ಅಲ್ಲಿ ಅವ್ರ ಹತ್ರ ಕೇಳ್ಕೊಂಡು ಕಾಡು ಪಕ್ಕ ಇರತಕ್ಕಂಥ ಪ್ರದೇಶದಲ್ಲಿ ಇಟ್ಟು ನಾವು ಜೇನುತುಪ್ಪನ ತೆಗಿತಾ ಇದ್ದೀವಿ.
ಹ್ಞೂ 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 ಅದರ ಹಾಂ,
ಓಕೆ
ನಿಮ್ದು ಕಾರ್ಡ್ ಏನಾದರೂ ಐತ್ರಿ? ಹಾಂ, ಅಂದ್ರೆ ನಮಗೆ ಬೇಕಾತಂತಂದ್ರೆ ಹೋಮ್ ಡೆಲಿವರಿ ಹಿಂಗಾದ್ರೂ ಕೊಡ್ತೀರಿ?
ಮೇಡಮ್, ಮತ್ತೆ ನಿಮಗೆ ಬೇಕಾಗುತ್ತೆ ಅಂತಂದ್ರೆ ನಾವು ಬಂದ್ಬಿಟ್ಟು ಇದನ್ನ ಕೊರಿಯರ್ ಸರ್ವಿಸ್ ಮೂಲಕ ಆಲ್ ಓವರ್ ಇಂಡಿಯಾ ಕಳ್ಸಿಕೊಡ್ತಾ ಇದ್ದೀವಿ.
ಹ್ಞೂ, ಬೆಸ್ಟ್.
ನೋಡಿ card, this is our card. ಸರಿ ಸರ್.
ಏ ಇನ್ನಕ್ಕೆ ಸರಿ.
ಮದ್ದೂರು ವಡೆ, ಬಿಸಿ ವಡೆ, ಬಿಸಿ ವಡೆ, ಬಿಸಿ ವಡೆ, ಬಿಸಿ ವಡೆ.
ಮಸ್ತ್ ಅಂದ್ರೆ ಮಸ್ತ್ ಇತ್ತು ಸ್ವದೇಶಿ ಮೇಳ. ಹಂಗೆ ಇಲ್ಲೇ ಡೈಲಿ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮನೂ ಆಯೋಜನೆ ಮಾಡಿದ್ರು. ಸೊ ಈ ಪ್ರೋಗ್ರಾಮಿಂದು ಉದ್ದೇಶ ಏನಂದ್ರೆ ನಮ್ಮದು ಸ್ವದೇಶಿದ ಪ್ರಾಡಕ್ಟ್ಸನ್ನು ಯೂಸ್ ಮಾಡೋದು. ಸೊ ನಾವು ಹಂಗೆ ನಾವು ನಮ್ಮ ದೇಶದ ಪ್ರಾಡಕ್ಟ್ಸನ್ನು ಜಾಸ್ತಿ ಅಂದ್ರೆ ಜಾಸ್ತಿನೇ ಯೂಸ್ ಮಾಡೋಣಂತ. ಈ ವಿಡಿಯೋ ನೋಡಿ ಯಾರು ಈ ಮೇಳಕ್ಕೆ ಹೋಗ್ಬೇಕು ಅನ್ಕೊಂಡಿದ್ರಿ ಅಂದ್ರೆ ಅದು ಆಗೋದಿಲ್ಲ, ಯಾಕಂದ್ರೆ ಈ ಮೇಳ ಮುಗ್ದೈತಿ. ಫೆಬ್ರವರಿ 9ವರೆಗೂ ಅಷ್ಟೇ ಇತ್ತು, ನನಗೂ ಅವತ್ತ ಗೊತ್ತಾಗಿದ್ದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please like, share and subscribe ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗ್ತೀನಂತ, ಅಲ್ಲಿವರೆಗೂ thank you for watching.